ರೈತನ ಧ್ವನಿ ಕಿರುಚಿತ್ರದ ಪ್ರೀಮಿಯರ್ ಶೋ ಬಿಡುಗಡೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಬೆಳಗ್ಗೆ ರೈತನ ಧ್ವನಿ ಕಿರುಚಿತ್ರದ ಪ್ರೀಮಿಯರ್ ಶೋ ಅನ್ನು ಕಾಲೇಜು ವಿದ್ಯಾರ್ಥಿನಿಯರ ಸಮ್ಮುಖದಲ್ಲಿ ಪ್ರದರ್ಶನ ಮಾಡಲಾಯಿತು. ಕಿರುಚಿತ್ರ ವೀಕ್ಷಣೆ ಮಾಡಿದ ಕಾಲೇಜಿನ ವಿದ್ಯಾರ್ಥಿನಿಯರು ಹಾಗೂ ಕಾಲೇಜಿನ ಉಪನ್ಯಾಸಕ ಬಳಗದವರು ಹನುಮಂತ ಬ್ಯಾಗವಾಟ್ ಅವರು ಅಭಿನಯಿಸಿದ ರೈತನ ಧ್ವನಿ ಈ ಕಿರುಚಿತ್ರ ಅದ್ಭುತವಾಗಿ ಹಾಗೂ ಸಾಮಾಜಿಕ ಸಂದೇಶ ಇರುವ ಬಾಲ್ಯ ವಿವಾಹ, ಮದ್ಯಪಾನದಂತಹ ಸಾಮಾಜಿಕ ಪಿಡುಗುಗಳನ್ನು ಹೊತ್ತು ತಂದಿರುವ ಕಿರುಚಿತ್ರ ಉತ್ತಮವಾಗಿ ಮೂಡಿಬಂದಿದೆ ಎಂದು ಚಿತ್ರದ ಬಗ್ಗೆ ಪ್ರಶಂಸನೀಯ ಮಾತುಗಳನ್ನು ಪ್ರಾಂಶುಪಾಲರು ಮತ್ತು ವಿದ್ಯಾರ್ಥಿನಿಯರು ಹಾಡಿದರು.
ಪ್ರಾಂಶುಪಾಲರು ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮೊದಲನೇದಾಗಿ ಈ ಕಿರುಚಿತ್ರ ಈ ಕಾಲೇಜಲ್ಲಿ ಬಿಡುಗಡೆ ಮಾಡಬೇಕಂತ ನಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಸಹೋದರ ಅಣ್ಣನವರು ರವಿಕುಮಾರ್ ಪಾಟೀಲ್ ಅವರು ನನಗೆ ಗೈಡ್ಲೈನ್ಸ್ ಮಾಡಿದರು. ಯಾಕಂದರೆ ಇದು ಮಹಿಳೆಯರಿಗೆ ಸಂಬಂಧಪಟ್ಟ ವಿಷಯ ಆಗಿರೋದ್ರಿಂದ, ಸೊ ಇಲ್ಲಿ ಈ ಚಿತ್ರವನ್ನು ಚಿತ್ರೀಕರಣ ಏನು ನಾವು ಬಿಡುಗಡೆ ಮಾಡಿದ್ರೆ ಸಾಧ್ಯ ಆದಷ್ಟು ಮಹಿಳೆಯರಿಗೆ, ಹುಡುಗಿಯರಿಗೆ ಉಪಯೋಗ ಆಗುತ್ತೆ ಅನ್ನೋ ದೃಷ್ಟಿಕೋನದಿಂದ ನಾನು ಗೈಡ್ಲೈನ್ಸ್ ಮಾಡಿದ ಮೇಲೆ ಅವರ ಇದರ ಮಾತಿನಂತೆ ನಾನು ನಿಮ್ಮ ಪ್ರಾಚಾರ್ಯರನ್ನು ಕೂಡ ನಾನು ಸಂಪರ್ಕ ಮಾಡಿ ಇಲ್ಲಿ ಬಿಡುಗಡೆ ಮಾಡ್ಬೇಕನ್ನುವಂಥ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಇದರ ಉದ್ದೇಶ ಏನಂದರೆ, ನಾವು ಚಿತ್ರೀಕರಣ ಮಾಡುವಂಥ ಮುಂಚಿತವಾಗಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಬಹುತ್ವ ಭಾರತಕ್ಕಾಗಿ ನಾವು ಸಂವಿಧಾನದ ಜೊತೆ ಜೊತೆಯಲ್ಲಿ ಅಂತೇಳಿ ಅವೇರ್ನೆಸ್ ಕಾರ್ಯಕ್ರಮ. ನೀವು ಯಾಕೆ ಬಂದಿರಿ, ಉದ್ದೇಶ ಏನು, ನೀವು ಏನು ಓದ್ತಾ ಇದ್ದೀರಿ, ನಿಮ್ಮ ತಂದೆ ತಾಯಿ ಉದ್ದೇಶ ಏನಾಗಿತ್ತು, ಇಲ್ಲಿ ಬಂದು ನೀವು ಓದ್ತಾ ಇದ್ದೀರೋ ಇಲ್ಲ, ಆಮೇಲೆ ಸಂವಿಧಾನ ಏನು ಹೇಳ್ತದ, ಸಂವಿಧಾನದ ಅಂಶಗಳನ್ನು ಏನು ಹೇಳ್ತದ, ನೀವು ಈ ರೀತಿಯಾಗಿರ್ತಕ್ಕಂಥ ಸಮಾಜದ ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನು ಕರೆಸಿ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ಅಂದರೆ ಸಾಮಾಜಿಕ ಸಂದೇಶ ಇರುವ ಕಾರ್ಯಕ್ರಮ. ಅದ್ರ ಜೊತೆಗೆ ಇದು ಯಾಕೆ ನಮಗೆ ತಲೆಗೆ ಬಂತಂದರೆ, ಇತ್ತೀಚಿನ ದಿನಗಳಲ್ಲಿ ಹಳ್ಳಿಗಳಲ್ಲಿ ಮದ್ಯಪಾನ ವ್ಯಸನಗಳಾಗ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಸಣ್ಣ ಸಣ್ಣ ಹುಡುಗರು ಕುಡ್ಲಿಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಹಂಗಾಗಿ ಇನ್ನೊಂದು ಏನಪ್ಪ ಅಂತಂದ್ರೆ, ಇಡೀ ಕರ್ನಾಟಕದಲ್ಲಿ ಬಾಲ್ಯ ವಿವಾಹದಲ್ಲಿ ನಮ್ಮ ರಾಯಚೂರು ಎರಡನೇ ಸ್ಥಾನ ಇದೆ. ಮೊದಲು ಕೊಪ್ಪಳ ಇದೆ, ಈಗ ಎರಡನೇ ಸ್ಥಾನ ನಮ್ಮ ರಾಯಚೂರು ಇದೆ. ಹಂಗಾಗಿ ಸಣ್ಣ ಸಣ್ಣ ವಯಸ್ಸಿಗೆ ಬಾಲ್ಯ ವಿವಾಹ ಮಾಡ್ತಾ ಇದ್ದಾರೆ. ಬಾಲ್ಯ ವಿವಾಹ ಮಾಡಿ ಆದ್ಮೇಲೆ ಆ ಬಾಲ್ಯ ವಿವಾಹ ಆಗಿರ್ತಕ್ಕಂಥ ಮಹಿಳೆಯ ಸ್ಥಿತಿಗತಿ ಏನಾಗ್ತತ, ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿದ್ರೆ ಅವರ ಪರಿಣಾಮಗಳು ಏನಾಗುತ್ತಾ. ಆಮೇಲೆ ಇತ್ತೀಚಿನ ದಿನಗಳೇನಾಯ್ತಂದ್ರೆ ಸ್ನೇಹಿತರಂದ್ರೆ ದೂರ ಹೋಗುವಂಥ ಮಾತುಗಳದಾವು. ಯಾಕಂದ್ರೆ ಆ ಸ್ನೇಹ ಅನ್ನೋದು ಒಂದು ದೊಡ್ಡ ಅಗಾಧವಾದ ಶಕ್ತಿ. ಆ ಸ್ನೇಹನ ಯಾವ ರೀತಿ ದುರುಪಯೋಗ ಮಾಡ್ಕೊಳ್ತಾರ, ಈ ಮೂರು ಅಂಶಗಳನ್ನ ಇಟ್ಟುಕೊಂಡು ಒಂದು ಇಪ್ಪತ್ತು ನಿಮಿಷದ ನಾವು ಚಿತ್ರೀಕರಣ ಮಾಡಿದ್ವಿ. ಸಾಧ್ಯ ಆದಷ್ಟು ಒಳ್ಳೆ ಒಳ್ಳೆ ವಿಷಯಗಳನ್ನ ಹೇಳಲಿಕ್ಕೆ ನಾವು ಪ್ರಯತ್ನ ಪಟ್ಟಿವಿ. ಹಾಗಾಗಿ ಈ ಚಿ ಈ ಚಿತ್ರಕ್ಕೆ ಮಾಡ್ಬೇಕಂತ ಪ್ರಾರಂಭದಲ್ಲಿ ನಮಗೆಲ್ಲರೂ ಕೂಡ ನಮ್ಮ ವಕೀಲರ ಸಂಘದವರು ಆಗಿರ್ಬೋದು, ನಮ್ಮ ಪತ್ರಕರ್ತರ ಸಂಘದ ಆಗಿರ್ಬೋದು, ಸಮಾಜದ ಹಿರಿಯ ಮುಖಂಡರಾಗಿ ಎಲ್ಲರೂ ಕೂಡ ನಮ್ಗೆ ಒಳ್ಳೆ ರೀತಿಯಿಂದ ಸ್ಪಂದನೆಯನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಕೂಡ ಚೆನ್ನಾಗಿ ಮೂಡಿ ಬಂದಿದೆ ಅನ್ನುವಂಥ ದೃಷ್ಟಿಕೋನದಿಂದ ನಾವು ಈ ಕಾರ್ಯಕ್ರಮದಲ್ಲಿ ಇದು ಉದ್ಘಾಟನೆಯನ್ನು ಮಾಡಿದ್ದೀವಿ. ಆಲ್ರೆಡಿ ಇಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಚಿತ್ರ ನಿಮಗೆ ತೋರಿಸ್ತೀವಿ. ತದನಂತರ ನಿಮ್ಮ ಅನಿಸಿಕೆಗಳನ್ನು ಹೇಳೋಕ್ಕೆ ಕೂಡ ಅವಕಾಶ ಇರುತ್ತೆ, ಏನು ಹೇಳ್ತಾ ಚಿತ್ರ ಯಾವ ರೀತಿ ಬಂದಿದೆ ಅನ್ನುವಂಥದ್ದು. ಇದು ನಾವು ಇಷ್ಟೇ ಹೇಳಬಲ್ಲೆ, ಈ ಚಿತ್ರ ನೋಡಿದವರು ಪ್ರತಿಯೊಬ್ಬರು ಕೂಡ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಭಾವನೆಗಳು ಮೂಡುತ್ತಾ, ಹೌದಪ್ಪ ಇಂಥ ಚಿತ್ರ ಮಾಡಬೇಕು ಅಂತ. ಸೊ ಹಾಗಾಗಿ ಆ, ಇಲ್ಲಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ನಾನು ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.